ನಾವು ಇದು ಮೊದಲನೇ ಸರ್ತಿ ಇದು ಐದು ಪಾರ್ಟ್ನರ್ ಕಲ್ತಿ ಇದು ಫಂಕ್ಷನ್ ಹಾಲ್ ಓಪನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾಲ್ಕೈದು ಜನ ಯಾರಿದ್ದಾರ, ಅವರು ಮಹಾರಾಜ ಗ್ರೂಪ್ ಅಲ್ಲಿಂದ ಬಂದಿದ್ದಾರೆ. ಮೇರಾಜ್ ಅಲಿ ಮಹಾರಾಜ, ಮಹಾರಾಜ ಹೋಟೆಲ್ ಕಡೆಯಿಂದ, ಮತ್ತು ಮೆಹಬೂಬ್ ಅಲಿ ಮಹಾರಾಜ, ಮಹಾರಾಜ ಸ್ಟೀಲ್ ಪ್ಯಾಲೇಸ್ ಇಂದ, ಅಫ್ರೋಜ್ ಅಲಿ ಮಹಾರಾಜ, ಮಹಾರಾಜ ಸ್ವೀಟ್ ದರ್ಗಾ ಇಂದ, ಮತ್ತು ಇವರು ಜಾಕೀರ್ ಹುಸೈನ್ ಕಬಾಬಿಶ್ ಹೋಟೆಲ್ ಇಂದ, ನಾವು ಎಹ್ಸಾನ್ ಆರ್ಟ್ ಸ್ಟುಡಿಯೋ ಅಂತೇಳಿ ನಾವು ಇದು ಎಲ್ಲ ನಮ್ಮ ಫ್ಯಾಮಿಲಿ ಜನವರು ಎಲ್ಲ ಕಲ್ತ ಸೇರಿ ಇದು ಫಂಕ್ಷನ್ ಹಾಲ್ ಮೊದಲಿನ ಸರ್ತಿ ಓಪನ್ ಮಾಡ್ತಾ ಇದ್ದೀವಿ. ನಾಳೆ ಇದು ಓಪನಿಂಗ್ ಇದೆ ಸರ್. ನಾಳೆ ಒಂದು 3000 ಜನ, 3000 ತನಕ ಜನ ಬರ್ತಾ ಇದ್ದೇವೆ ಇನ್ವಿಟೇಷನ್ಗೋಸ್ಕರ. ಇಲ್ಲಿ ಫಂಕ್ಷನ್ಗೆ ಒಂದು ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ರಾಧಾಕೃಷ್ಣ ದೊಡ್ಡಮನಿ ಅವರು ಮತ್ತು ಶರಣ ಬಸಪ್ಪ ದರ್ಶನಾಪುರ್ ಅವರು ಮತ್ತು ಕನೀಸ್ ಫಾತಿಮಾ ಮೇಡಮ್ ಅವರು ಮತ್ತು ಅಲ್ಲಮ ಪ್ರಭು ಪಾಟೀಲ್ ಅವರು, ಅಜಯ್ ಸಿಂಗ್ ಅವರು ಮತ್ತು ಮಜರ್ ಆಲಂ ಖಾನ್ ಸಾಬ್ ಅವರು, ಈ ಜನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್, ಅವ್ರು ನಾಳೆ ಬರ್ಬೋದು ಅಂತೇಳಿ.
ಈಗ ಇದು ಅಂದ್ರೆ ಪೂರಾ ಸೀಸನ್ ಮುಗಿಲಿಕ್ಕೆ ಬಂತಲ್ಲ.
ಆ್ಯಕ್ಚುಲಿ ನಾವು ಸ್ವಲ್ಪ ಇದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು ಸರ್ ಇದರಲ್ಲಿ, ಅದಕ್ಕೆ ನಾವು ಸ್ವಲ್ಪ ಲೇಟ್ ಆಯಿತು. ಅಂದ್ರೂ ಏನಿರುತ್ತೆ, ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಅದು ಡಿಸೈನ್ ಪ್ರಕಾರ, ಒಂದು ಕ್ವಾಲಿಟಿ ಪ್ರಕಾರ ಮುಟ್ಬೇಕಂತೇಳಿ ನಾವು ಅಷ್ಟು ಗೈ ಮಾಡಿಲ್ಲ ಸರ್. ಈ ಸೀಸನ್ ಹೋಗ್ತಾರೆ, ನಾವು ನೆಕ್ಸ್ಟ್ ಸೀಸನಲ್ಲಿ ಅದು ಬುಕಿಂಗ್ ಆಗ್ಬೋದು. ಅಂದ್ರೂ ನಾವು ಕಷ್ಟಪಟ್ಟು ಇಷ್ಟು ಮಾಡ್ತಾ ಇದ್ದೀವಿ, ಏನೋ ಕಂಪ್ಲೀಟ್ ಆಗಲಿಲ್ಲ, ನಾನು ಅನ್ಸಿರೋ ಮಟ್ಟಿಗೆ ಅದು ಡಿಸೈನ್ ಕೆಲಸ ಆಗಲಿಲ್ಲ, ಅದು ಮುಗಿಯಲಿಲ್ಲ ಅಂದರೆ ನನಗೆ ಇದು ಆಗಲ್ಲ ಅಂತೇಳಿ ನಾವು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಪರವಾಗಿಲ್ಲ, ಇದು ಸೀಸನ್ ನೆಕ್ಸ್ಟ್ ಸೀಸನಲ್ಲಿ ನಾವು ಇದು ಮಾಡೋಣ ಅಂತ ನಾವು ಲೇಟ್ ಆಯಿತು ಪರವಾಗಿಲ್ಲ ಅಂದ್ರೂ ನಾವು ಎಷ್ಟು ಅನ್ಸ್ಕೊಂಡಿದೀವಿ ಅಷ್ಟು ರೀಚ್ ಮಾಡ್ತಾ ಇದೀವಿ ಸರ್. ಅದಕ್ಕೆ ಎಲ್ಲ ಸರ್, 1 ಏಕರ್ ಜಾಗ ಇದೆ.
ಕಾರ್ ಪಾರ್ಕಿಂಗ್ ಎಲ್ಲ ಕರೆಕ್ಟ್?
1 ಏಕರ್ ಜಾಗದಲ್ಲಿ ಒಂದು ಅರ್ಧ ನಾವು ಪಾರ್ಕಿಂಗಿಗೆ ಇದು ಡೆಡಿಕೇಟ್ ಮಾಡಿಬಿಟ್ಟಿದ್ದೀವಿ ಸರ್ ನಾವು.
ಟೋಟಲ್ ಸೀಟಿಂಗ್?
ಸೀಟಿಂಗ್ ಸರ್, ಒಂದು ಫಂಕ್ಷನ್ ಮಾಡಿದ್ರೆ ಒಂದು 3000 ಜನ, 3000, 3,500 ಜನ ಬರ್ಬೋದು. ಒಂದು ಶಾರ್ಟಲ್ಲಿ ಒಂದು 600 to 700 ಜನ ಊಟ ಮಾಡ್ಬೋದು ಸರ್, ಲೇಡೀಸ್ ಜೆಂಟ್ಸ್ ಸೇರಿ.
ಈಗ ಲಾಸ್ಟ್ ಕಲಬುರಗಿ ಜನತೆ ಒಂದು ಮೆಸೇಜ್ ಕೊಡ್ರಿ.
ಅದೇ ಸರ್, ನಾವು ಎಲ್ಲ ಎಲ್ಲ ಬರ್ತಾ ಇದೆ, ಎಲ್ಲರಿಗೆ ಇದು ಹೆಚ್ಚಾಗ್ತಾ ಇದೆ, ಚಾಯ್ಸ್ ಆಗ್ತಾ ಇದೆ. ಹಾಂ ಸರ್, ಇಲ್ಲಿ ಬರ್ತಾ ಇದೆ, ಬರ್ತಾ ಇದೆ, ಎಲ್ಲರಿಗೆ ಎಕ್ಸ್ಟ್ರಾ ಚಾಯ್ಸ್ ಆಗ್ತಾ ಇದೆ. ನಮ್ಮ ಮದ್ವೆ ಆಯ್ತಂದ್ರೆ ಈ ತರ ಮದ್ವೆ ಹಾಲ್ ಇರಬೇಕು, ಈ ತರ ಕಲ್ಯಾಣ ಮಂಟಪ ಇರಬೇಕು, ಈ ತರ ಸೌಲಭ್ಯ ಇರಬೇಕು. ಅದಕ್ಕೆ ನಾವು ಅಷ್ಟು ಯೋಚನೆ ಮಾಡಿ ಸರ್, ಇದು ಗುಲ್ಬರ್ಗಾದಲ್ಲಿ ಯಾವ ತರ ಡಿಸೈನ್ ಇರಲಿಲ್ಲ, ಯಾವ ತರ ಫಂಕ್ಷನ್ ಹಾಲ್ ಇರಲಿಲ್ಲ, ಅದು ಎಲ್ಲ ಯೋಚನೆ ಮಾಡಿ, ಎಲ್ಲ ಪ್ಲಾನಿಂಗ್ ಮಾಡಿ ಆ ತರ ಅದು ಡಿಸೈನ್ ಮಾಡಿದೀವಿ. ಅಷ್ಟು ಜನ ಬರಬೇಕು, ಫುಲ್ ಏರ್ ಕಂಡೀಷನ್ ಇರಬೇಕು ಅಂತೇಳಿ ನಾವು ಆ ತರ ಡಿಸೈನ್ ಮಾಡಿದೀವಿ ಸರ್.
ಈಗ ನಮ್ಮ ದೋಸ್ತರು ಕೇಳಿದ್ರು ಅಂದ್ರೆ ಕೆಲವು ಹಾಲಲ್ಲಿ
ನಾವು ಆದಷ್ಟು ಟ್ರೈ ಮಾಡ್ತೀವಿ ಸರ್. ಆ ಥರ ಏನು ಅವಸರ ಇರಂಗಿಲ್ಲ ಸರ್. ಯಾಕಂದ್ರೆ ಇದು ಎಲ್ಲ ಡೆನ್ಸ್ ಪಾಪ್ಯುಲೇಷನ್ ಏರಿಯಾದಲ್ಲಿ ಇದೆ. ಏನು ಪಟಾಕಿ ಇರಲಿ, ಬ್ಯಾಂಡ್ ಬಾಜಾ ಇರಲಿ, ಅದು ಈ ಥರ ಇದ್ರೆ ಪಕ್ಕ ಅಕ್ಕಪಕ್ಕ ಇರೋರಿಗೆ ಕಷ್ಟ ಆಗುತ್ತೆ. ನಾವು ಮೋಸ್ಟ್ಲಿ ಅದಕ್ಕೆ ಅಲೌ ಮಾಡಂಗಿಲ್ಲ ಸರ್ ಮೋಸ್ಟ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖ್ ಐಸನ್ sir. I am one of the part.